ಸೂಡಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಮೈನವಿರೇಳಿಸುವಂತಹ ಶಿಲ್ಪಕಲೆಗಳ ದರ್ಶನ. ಗಜೇಂದ್ರಗಡದ ಸೂಡಿ ಗ್ರಾಮದಲ್ಲಿ ಪ್ರಾಚೀನ ಕಾಲದ ಭವ್ಯ ಇತಿಹಾಸ ಸಾರುವ ಹಲವಾರು ಪ್ರಾಚೀನ ಕಾಲದ ಮುಖ್ಯವಾದ ಶಿಲ್ಪಕಲಾ ಪ್ರಮುಖ ದೇವಸ್ಥಾನಗಳು ಕಂಡುಬರುತ್ತವೆ. ಈ ಊರು ನಾಡಿನ ಆಕರ್ಷಕ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಇಲ್ಲಿನ ಶಿಲ್ಪಕಲೆ, ದೇವಾಲಯಗಳು ಅಪರೂಪವಾಗಿದ್ದವು. ಇದು ಪ್ರಾಚೀನ ಸಂಸ್ಕೃತಿಯ ಬೀಡಾಗಿದೆ. ಈ ಭೂಮಿಯ ಕಣ ಕಣದಲ್ಲೂ ಇತಿಹಾಸ, ಸಂಸ್ಕೃತಿ, ಕಲೆ ಅಡಗಿದೆ. 10ನೇ ಶತಮಾನದ ಚಾಲುಕ್ಯ ರಾಣಿ ಅಕ್ಕಾದೇವಿಯ ರಾಜಧಾನಿಯಾಗಿದ್ದ ನೋಡಿ ಅತ್ಯಂತ ಉಚ್ಛಾಯ ಸ್ಥಿತಿಯಲ್ಲಿ ಮೆರೆತಿರುವಾಗ ನಿರ್ಮಾಣಗೊಂಡಿರುವ ಒಳಗೊಂಡಿರುವ ಜೋಡು ಕಳಸದ ದೇಗುಲ, ಲಕ್ಷ್ಮೇಶ್ವರ ದೇವಾಲಯ, ನಗರೇಶ್ವರ ದೇವಾಲಯ, ನಾಗಕುಂಡ, ಮಷ್ಕರಣಿ, ಹಂಪಿ ಸ್ವರೂಪದ ಬೃಹದಾಕಾರದ ಏಕಶಿಲೆಯ ಕಡಲೆಕಾಳು ಗಣಪತಿ, ನಂದೀಶ್ವರ, ಈಶ್ವರನ ವಿಗ್ರಹ ಇರುವ ಮಂಟಪಗಳು, 60 ಅಡಿ ಎತ್ತರದ ಹೊಡೆ ಸೇರಿದಂತೆ ಸೂಡಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಮೈನವಿರೇಳಿಸುವಂತಹ ಶಿಲ್ಪಕಲೆಗಳು ಇಲ್ಲಿ ಕಾಣಸಿಗುತ್ತವೆ. ಕನ್ನಾಣ ಚಾಲುಕ್ಯರ ಒಂದು ಆಳ್ವಿಕೆಯ 200 ವರ್ಷಗಳವರೆಗೂ ವೈಭವಯುತವಾಗಿದ್ದ ಗಾಂಧಾ ಶಿಲ್ಪಕಲೆ ಸಂಪತ್ತಿನಲ್ಲಿ ಅತ್ಯಂತ ಉತ್ಕರ್ಷಣೀಯ ಶಿಲೆಯ ಎರಡು ಮರಗಳನ್ನು ಹೊಂದಿರುವ ಡುಕಳಸಳದ ನಾಗೇಶ್ವರ ದೇಗುಲ ನೋಡುಗರ ಮನಸೂರೆಗೊಳಿಸುತ್ತಿದೆ. ದ್ರಾವಿಡ ಶೈಲಿಯ ದ್ವಿಕುಟಾಚಾಲ ಮಾದರಿಯ ಈ ದೇವಾಲಯ ಎರಡು ಗರ್ಭಗೃಹ ಹೊಂದಿದೆ. ಒಂದರಲ್ಲಿ ಅಪೂರ್ವ ಕೆತ್ತನೆಯ ಈಶ್ವರನ ಮೂರ್ತಿ ಕಂಗೊಳಿಸುತ್ತಾ ಇದೆ. ಭವ್ಯವಾದ ಅಕೇಶ್ವರ ಅಂದರೆ ಅನಂತಶಯನ ಮಲ್ಲಿಕಾರ್ಜುನ ದೇವಾಲಯ, ವೃತ್ತಾಕಾರದ 12 ಶಿಲಾ ಸ್ತಂಭಗಳ ಮಧ್ಯೆ ನವರಂಗ ನಂದಿಯ ವಿಗ್ರಹ, ಶಿಲಾ ಶಾಸನಗಳು ಇಂದಿಗೂ ಸ್ಫೂರ್ತಿಯ ಸೆಲೆಯಾಗಿವೆ. ಇಂಗ್ಲೆಂಡ್ ವಾಸ್ತುಶಿಲ್ಪದ ಪ್ರಾಧ್ಯಾಪಕ ವಾಸ್ತುತಜ್ಞ ಜೆರಾರ್ಡ್ ಜೋಕಿಮಾ ಮತ್ತು ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದ ಇತಿಹಾಸ ಸಂಶೋಧನಾ ವಿದ್ಯಾರ್ಥಿಗಳು ಸೂಡಿ ಗ್ರಾಮಕ್ಕೆ ಹಲವು ವರ್ಷಗಳ ಹಿಂದೆ ಭೇಟಿ ನೀಡಿ ಇಲ್ಲಿನ ಅದ್ಭುತ ಶಿಲ್ಪಕಲಾ ಸಂಪತ್ತನ್ನು ಕಂಡು ನಿಬ್ಬೆರಗಾಗಿದ್ರು. ವರದಿ ಮೀಡಿಯಾ ಹೆಡ್ SV Sakkanagoudar.